ನಮ್ಮ ಫುಡ್ ಹಾಕಕತ್ಮೇಲೆ ಸರ್ ಪ್ರತಿ ಒಂದು ಹಸು ಕೂಡ 1.5ರಿಂದ 2 ಲೀಟ್ರ್ ಹಾಲು ಜಂಪ್ ಆಗಿದೆ ಅಂತ ಸರ್. ಇದ್ರದ್ದು ಬೆನಿಫಿಟ್ ಚೆನ್ನಾಗಿದೆ ಸರ್, ಹಾಲು ಇಂಪ್ರೂವ್ಮೆಂಟ್ ಇದೆ, ಫ್ಯಾಟ್ ಬರುತ್ತೆ ಸರ್, ಆಕಳ ಕೂಡ ಗ್ರೋತ್ ಆಗಿ ಕಾಣುತ್ತೆ. ಈಗ 4 ತಿಂಗಳಿಂದ ನಮ್ಮ ದನಗಳ ಜೊತೆಗೆ ನನಗೆ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ತರಿಸ್ತಾ ಇದ್ದೀನಿ ಸರ್. ಮತ್ತು ಬೆಳಗ್ಗೆ ಬಂದಿದೆಯಲ್ಲ ಸರ್, ನೀವು ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಬಂದು ನೋಡಿ ಸರ್, ಒಂದು ಪ್ಯಾಕೆಟ್ ಇರಲ್ಲ ಇಲ್ಲಿ.
ರಿಸಲ್ಟ್ ಸಹ ಹಾಲು ಮಾತ್ರ ಚೆನ್ನಾಗಿ ಬರ್ತದೆ.
ನಮ್ಮ ಹೆಸರು ಮಂಜುನಾಥ್ CM ಅಂತ. ನಾವು ಹರಿಹರ ತಾಲೂಕು ಅಮರಾವತಿ ಗ್ರಾಮದವರು ಸರ್. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ವೆಟ್ ಕೇಕ್ ಆಗಿರ್ಬೋದು, ಬಿಯರ್ ವೇಸ್ಟ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಮರಗೆಣಸು ಆಗಿರ್ಬೋದು ಯೋಗ್ಯ ದರದಲ್ಲಿ ದೊರೆಯುತ್ತದೆ. ಕರ್ನಾಟಕದಲ್ಲಿ ತುಂಬ ಕಡೆ ನಮ್ಮದು ಮೆಟೀರಿಯಲ್ ಹೋಗ್ತಾ ಇದೆ. ದನಿನ್ ಫುಡ್ ಇದೆಯಲ್ಲ ಸರ್, ಇವತ್ತು ಏನಿಲ್ಲ ಅಂದರೂ 2,500ರಿಂದ 3,000 ರೂಪಾಯಿ ಪ್ರತಿ ಕ್ವಿಂಟಲ್ಗಿದೆ ಸರ್. ಈ ಫುಡ್ ಆದರೆ ಸರ್ ನಿಮಗೆ 1,300ರಿಂದ 1,200 ರೂಪಾಯಿ ಕ್ವಿಂಟಲ್ ಸಿಗುತ್ತೆ ಸರ್. ಆಮೇಲೆ ಇದ್ರದ್ದು ಬೆನಿಫಿಟ್ ಚೆನ್ನಾಗಿದೆ ಸರ್, ಹಾಲು ಇಂಪ್ರೂವ್ಮೆಂಟ್ ಇದೆ, ಫ್ಯಾಟ್ ಬರುತ್ತೆ ಸರ್. ಆಮೇಲೆ ಆಕಳ ಕೂಡ ಗ್ರೋತ್ ಆಗಿ ಕಾಣುತ್ತೆ. ಇವತ್ತು ಬೆಳಗ್ಗೆ ತಾನೇ ಬಂದಿದೆ, ಯಾವುದು ಬಾಗಲಕೋಟೆಯಿಂದ ನಮ್ಮ ಗಾಡಿ ಬಂದಿದೆ ಸರ್. 4.5 ಟನ್ ಮಾಲ್ ಬಂದಿದೆ ಸರ್. ಈ 4.5 ಟನ್ ಮಾಲು ಇವತ್ತು ಬೆಳಗ್ಗೆ ಬಂದಿದೆಯಲ್ಲ ಸರ್, ನೀವು ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಬಂದು ನೋಡಿ ಸರ್, ಒಂದು ಪ್ಯಾಕೆಟ್ ಇರಲ್ಲ ಇಲ್ಲಿ. ಯಾಕಂದರೆ ನನಗೆ ಆರ್ಡ್ರ್ ಇದ್ದರೆ ಮಾತ್ರ ತರ್ಸೋದು ಸರ್, ಫ್ರೆಶ್ ಮಾಲ್ ಅಷ್ಟೇ ನಾನು ಇಟ್ಕೊಳ್ಳೋದು. 1ರಿಂದ 2 ದಿನ ನಮ್ಮ ಹತ್ರ ಇರುತ್ತೆ ಸರ್. ಯಾಕಂದರೆ ಇದ್ರದ್ದು ಆಯುಷ್ಯ ಇರೋದೇ 15 ದಿನ ಸರ್. ಹಾಗಾಗಿ ರೈತರ ಹತ್ರ ಕೂಡ ಒಂದು 12-13 ದಿನ ಅದು ಇರಬೇಕು. ನಾನು ಈ ಥರ ಪ್ಯಾಕೆಟ್ ಏನು ಕೊಡ್ತೀನಲ್ಲ ಸರ್, ಈ ಪ್ಯಾಕೆಟನ್ನು ಅವರು ಒಂದು ಬ್ಯಾರ್ಲ್ ಇರುತ್ತೆ ಸರ್, ಪ್ಲಾಸ್ಟಿಕ್ ಬ್ಯಾರ್ಲ್ಗಳು ಬರ್ತವೆ. ಆ ಬ್ಯಾರ್ಲಲ್ಲಿ ಕೆಳಗಡೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಪ್ಯಾಕೆಟ್ನ ಅದಕ್ಕೆ ಸುರು ಬಿಡ್ಬೇಕು ಸರ್. ಸುರು ಬಿಟ್ಟು ಅದಕ್ಕೆ ಕ್ಯಾಪ್ ಮುಚ್ಚಿಟ್ಬಿಡ್ಬೇಕು. ಅವ್ರು ಯಾವಾಗ ಫುಡ್ಡು ದನಿಗೆ ಹಾಕ್ತಾರೋ ಆ ಟೈಮಲ್ಲಿ ಅದನ್ನು ಓಪನ್ ಮಾಡಿ ದಿನ ಒಂದು 3 kg ಪ್ರಮಾಣದಲ್ಲಿ ಹಾಕ್ತಾಯಿದ್ರೆ ಅವರಿಗೆ ಸರಿಯಾಗಿ ಒಂದು ವಾರದಲ್ಲಿ ಆಕಳು ರಿಸಲ್ಟ್ ಬರುತ್ತೆ. ಆಮೇಲೆ ಫುಡ್ಡು ಕೂಡ 12ರಿಂದ 13 ದಿನ ಗಂಟ ಯಾವುದೇ ಥರದ ಪೊಂಗಸ್ ಬರದೆ ಸರಿಯಾಗಿ ಕ್ಲೀನಾಗಿರುತ್ತೆ ಸರ್. ಯಾವುದೇ ಥರದ ವೇಸ್ಟೇಜ್ ಕೂಡ ಆಗಲ್ಲ. ನೀವು ನೋಡ್ತಾ ಇರ್ಬೋದು ಸರ್, ಇದು ಚಿಪ್ಸು ಅಂತ, ಮೆಕ್ಕೆಜೋಳ ಚಿಪ್ಸು ಸರ್. ಇದು ಬಂದು ವೆಟ್ ಕೇಕ್ ಸರ್, ಬಾಗಲಕೋಟೆಯಿಂದ ತರಿಸಿರೋದು ಸರ್. ಇದನ್ನು ನೋಡಿ ಈ ಥರ 2 kg ಪ್ರಮಾಣದಲ್ಲಿ ಹಾಕ್ಬಿಟ್ಟು ಇದನ್ನೇನಿದೆಯಲ್ಲ ಸರ್ ಚಿಪ್ಸು 1 kg ಪ್ರಮಾಣ ಸರ್, ಈ ಥರ ಹಾಕ್ಬಿಟ್ಟು ನೋಡಿ ಒಂದು ಸ್ವಲ್ಪ ನೀರು, ಅಂದರೆ 1 ಲೀಟ್ರು 2 ಲೀಟ್ರಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಈ ಥರ ಕೈ ಆಡ್ಬಿಡಿ ಸರ್. ಈ ಥರ ನೀರು ಹಾಕ್ಬಿಟ್ಟು ಕೈ ಆಡ್ಬಿಟ್ರೆ ಸರ್ ಈ ಥರ ಅಂಬ್ಲಿ ಟೈಪ್ ಆಗುತ್ತಲ್ಲ. ಇದನ್ನು ಏನಿಲ್ಲ, ನಾವು ಬನ್ನಿ ನೇರವಾಗಿ ದನಗಳಿಗೆ ತಿನ್ನಿಸ್ತೀವಿ. ನೋಡಿ ದನಗಳು ಯಾವ ಥರ ತಿಂತವೆ. ನಮ್ಮ ದನಗಳಿದಾವಲ್ಲ ನೋಡಿ, ಒಂದು ವರ್ಷದಿಂದ ನಾನು ತಿನ್ನಿಸ್ತಾ ಇದ್ದೀನಿ. ಯಾವುದೇ ಥರದ ಕಾಯಿಲೆ ಕಸಾಲೆ ಏನೂ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ನಮ್ಮ ಫುಡ್ ಹಾಕಕತ್ಮೇಲೆ ಸರ್ ಪ್ರತಿ ಒಂದು ಹಸು ಕೂಡ 1.5ರಿಂದ 2 ಲೀಟ್ರ್ ಹಾಲು ಜಂಪ್ ಆಗಿದೆ ಅಂತ ಸರ್. ನಾವು ಹೇಳ್ತಲ್ಲ, ಗ್ರಾಹಕರು ಹೇಳ್ತಾ ಇದ್ದಾರೆ ಸರ್. ಇದರಿಂದ ಒಳ್ಳೆ ರಿಸಲ್ಟ್ ಇದೆ ಸರ್, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ಸ್ವತಃ ನಾನೇ ನಮ್ಮ ದನಗಳಿಗೆ ಹಾಕಿ ರಿಸಲ್ಟ್ ತೊಗೊಂಡು ಆಮೇಲೆ ರೈತ ಬಾಂಧವರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾಯಿದ್ದೀನಿ ಸರ್. ನಾನು ಈಗಾಗಲೇ ಈ 4 ತಿಂಗಳಲ್ಲಿ ಈ ಫುಡ್ಡನ್ನು ಚನ್ನಗಿರಿ ಆಗಿರ್ಬೋದು, ಹೊನ್ನಳ್ಳಿ ಆಗಿರ್ಬೋದು, ಈ ಕಡೆ ಜಗಳೂರು ಸರ್, ಈ ಕಡೆ ಹರಪನಹಳ್ಳಿ ಗಂಟ, ಈ ಕಡೆ ಬಂದುಬಿಟ್ರೆ ರಾಣೆಬೆನ್ನೂರು ಗಂಟ ನಮ್ಮ ಫುಡ್ಡು ಹೋಗ್ತಾ ಇದೆ ಸರ್. ಒಳ್ಳೆ ರಿಸಲ್ಟ್ ಇದೆ. ಗ್ರಾಹಕರು ಒಂದು ಸರಿ ತರಿಸಿದವರು ಪದೇ ಪದೇ ಆರ್ಡ್ರ್ ಕೊಡ್ತಾ ಇದ್ದಾರೆ ಸರ್.
ಮಿನಿಮಮ್ ಇಷ್ಟು ತೊಗೊಬೇಕು ಅಂತ ಏನಾದ್ರು ಇದೆಯಾ ಸರ್ ಇದು ನಿಮ್ಮಲ್ಲಿ?
ಸರ್, ಆ ಥರ ಏನಿಲ್ಲ ಸರ್. ನಾನು ಒಂದು ಪ್ಯಾಕೆಟ್ ತೊಗೊಂಡ್ರು ಕೂಡ ಗ್ರಾಹಕರಿಗೆ ಹೋಗಿ ತಲುಪಿಸೋದು ನನ್ನ ಜವಾಬ್ದಾರಿ ಸರ್ ಅದು.
ಯಾವ್ಯಾವ ಪ್ರಾಣಿಗಳಿಗೆ ಕೊಡ್ಬೋದು?
ದನಗಳು, ಎಮ್ಮೆಗಳು ಕೊಡ್ಬೋದು ಸರ್. ಈ ಚಿಪ್ಸ್ ಏನಿದೆಯಲ್ಲ ಸರ್, ಕುರಿಗಳಿಗೆ ಒಳ್ಳೆ ಫುಡ್ಡು ಸರ್ ಈ ಮೆಕ್ಕೆಜೋಳ ಚಿಪ್ಸು ಸರ್. ನಮ್ಮದು ಹರಿಹರ ಪಕ್ಕದಲ್ಲಿರೋ ಅಮರಾವತಿ ಗ್ರಾಮ ಸರ್. ನೇರವಾಗಿ ನನ್ನ ಹತ್ರ ಬಂದರೂ ಕೂಡ ನಾನು ಒಳ್ಳೆ ರೀಸನೇಬಲ್ ರೇಟ್ಗೆ ಅಥವಾ ಹೋಲ್ಸೇಲ್ ರೇಟ್ಗೆ ಜನಗಳಿಗೆ ತಲುಪಿಸ್ತೇನೆ ಸರ್. ಆಮೇಲೆ ಅವ್ರಿಗೆ ಬೇಕಾತು ಅಂದರೆ ಅವ್ರ ಊರಿಗೆ ಕೂಡ ನಾನು ಸಪ್ಲೈ ಮಾಡ್ತೀನಿ ಸರ್. ನನ್ನ ಫೋನ್ ನಂಬರು ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಈ ಎರಡೂ ನಂಬರ್ ಕೂಡ ನನ್ನವೇ, ಫೋನ್ ಮಾಡ್ಬೋದು ಸರ್.
ಯೂಸ್ ಮಾಡಕ್ಕೆ 6 ತಿಂಗಳ ಮೇಲೆ ಆಯ್ತು ನೋಡಿರಿ ಸರ್. 10 ದಿನಕ್ಕೆ 1 ಕ್ವಿಂಟಲ್ ಹೋಗತ್ತೆ ನೋಡಿ ಸರ್.
ಒಂದು ಎಮ್ಮೆಗೆ ಎಷ್ಟು ಕೊಡ್ತೀರಾ?
ಒಂದೊಂದು 3 ಕೆಜಿ ಆಗುತ್ತೆ ಸರ್.
ಎಮ್ಮೆಗೆ ಇದು ಕೊಟ್ಟಾದ್ಮೇಲೆ ಯಾವ ರೀತಿ ರಿಸಲ್ಟ್ ಇದೆ?
ರಿಸಲ್ಟ್ ಸರ್, ಹಾಲು ಮಾತ್ರ ಚೆನ್ನಾಗಿ ಬರ್ತತೆ. ಎಮ್ಮೆ ಬಡ್ಕಿದ್ದ ಎಮ್ಮೆಗಳು ಮಾತ್ರ ತಯಾರಾಗ್ತಾ ಇದಾವೆ. ಎಮ್ಮೆ ತೂಕನೂ ಬರ್ತಾವೆ.